Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ವಿಧಾನಸಭೆಯ ಅಧಿವೇಶನದಲ್ಲಿ ಹರಿಹರದ ಶಾಸಕ ಬಿ ಪಿ ಹರೀಶ್ ರವರು ಹರಿಹರ ನಗರ ಮತ್ತು ದಾವಣಗೆರೆ ಜಿಲ್ಲೆಯನ್ನು ಹಿಂದುಳಿದ ತಾಲೂಕು ಎಂದು ಪರಿಗಣಿಸಬೇಕೆಂದು ವಿಧಾನಸಭೆಯ ಅಧಿವೇಶನದಲ್ಲಿ ಒತ್ತಾಯಿಸಿದರು. ಬಜೆಟ್ ಮೇಲೆ ಚರ್ಚೆಯಲ್ಲಿ ಮಾತನಾಡಿದ ಅವರು, ಹಿಂದುಳಿದ ವರ್ಗದ ನಾಯಕರಾದಂತಹ ನಂಜುಂಡಪ್ಪರ ವರದಿಯ ಪ್ರಕಾರ ಅಂದು ಮುಂದುವರೆದ ಜಿಲ್ಲೆಯಾಗಿತ್ತು. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಬಹಳ ಹಿಂದುಳಿದಿದೆ. ಈಗಾಗಲೇ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಯಾಗುತ್ತಿದೆ. ದಾವಣಗೆರೆ ಮತ್ತು ಹರಿಹರ ನಗರದಲ್ಲಿ ಒಂದೂವರೆ ಸಾವಿರ ಎಕರೆಯಲ್ಲಿ ಕೈಗಾರಿಕಾ ಕೈಗಾರಿಕೆಗಾಗಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಅತಿ ಹಿಂದುಳಿದ ಪ್ರದೇಶವೆಂದು ಹರಿಹರ ನಗರವನ್ನು ಘೋಷಿಸಬೇಕೆಂದು ಸರ್ಕಾರವನ್ನು ಒತ್ತಾಯ ಮಾಡಿದರು. ಅವರು ಸದನದಲ್ಲಿ ದಾವಣಗೆರೆ ಮತ್ತು ಹರಿಹರ ನಗರದಲ್ಲಿ ಅನೇಕ ಅಕ್ರಮ ಪಂಪ್ಸೆಟ್ಗಳು ಸಹ ತಲೆ ಎತ್ತಿದೆ. ಅದರ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ ಹರೀಶ್ ರವರು ಸದನದಲ್ಲಿ ಏನು ಮಾತನಾಡಿದರು ಕ ನೋಡಿಕೊಂಡು ಬರೋಣ ಬನ್ನಿ.
ಮೇಲ್ಭಾಗದ ಅಂದ್ರೆ ಭದ್ರಾವತಿ ಮತ್ತು ಚನ್ನಗಿರಿ ತಾಲೂಕಿನ ಮುಖ್ಯ ನಾಲೆಗಳಲ್ಲಿ ಅಕ್ರಮ ಪಂಪ್ ಸೆಟ್ ಬಹಳಷ್ಟು ಹೆಚ್ಚಿದ್ದು ಇವತ್ತು ಕೊನೆ ಭಾಗದ ಹರಿಹರ ತಾಲೂಕಿಗೆ ನೀರು ಸಿಗದ ಒಂದು ಪರಿಸ್ಥಿತಿ ಆಗಿದೆ ಬಂಧುಗಳೇ. ಅದೇ ರೀತಿ ದಾವಣಗೆರೆಯಲ್ಲಿದ್ದಂತ ಎಲ್ಲ ಕಾರ್ಖಾನೆಗಳು ಮುಚ್ಚಿ ಇವತ್ತು ದಾವಣಗೆರೆಯಲ್ಲಿ ಯಾವ ಕಾರ್ಖಾನೆ ಇದೆ ಅಂದ್ರೆ ಒಂದು ಬೆಣ್ಣೆ ದೋಸೆ, ಇಲ್ಲ ಅಂದ್ರೆ ಖಾರ ಮಂಡಕ್ಕಿ ಬಂಧುಗಳೇ. ಒಂದು ಟೆಕ್ಸ್ಟೈಲ್ ಮಿಲ್ ಇಲ್ಲ ಬಂಧುಗಳೇ ಇವತ್ತು ದಾವಣಗೆರೆಯಲ್ಲಿ. ಹಾಗಾಗಿ ಇವತ್ತು ಏನು ನಂಜುಂಡಪ್ಪ ವರದಿಯಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ತಾವು ಸರಿಪಡಿಸ್ಬೇಕಾದ್ರೆ ಇವತ್ತು ಭದ್ರಾ ಅಚ್ಚುಕಟ್ಟು ಪ್ರದೇಶ ಮೇಲ್ಭಾಗದಲ್ಲಿರ್ತಕ್ಕಂಥ ಅಕ್ರಮ ಪಂಪ್ ಸೆಟ್ಗಳು ಏನಿವೆ ಅವನ್ನ ತೆಗೆಸ್ಬೇಕು. ಕೊನೆ ಭಾಗದ ರೈತರು ಹೈಕೋರ್ಟ್ನಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೈಕೋರ್ಟ್ನಿಂದ ಒಂದು ಆದೇಶ ತಂದಿದ್ದಾರೆ.
ನೀವು ಮಾತಾಡಿಲ್ಲ ಇನ್ನು, ಮಾತಾಡಿಲ್ವಾ ಕೃಷ್ಣಮೂರ್ತಿ?
ಏನಂದ್ರೆ ಅಕ್ರಮ ಪಂಪ್ ಸೆಟ್ಗಳನ್ನ ತೆರವುಗೊಳಿಸಿ, ಅಕ್ರಮ ಪಂಪ್ ಸೆಟ್ಗಳನ್ನ ತೆರವುಗೊಳಿಸ್ತಕ್ಕಂಥ ಜವಾಬ್ದಾರಿಯನ್ನ ಆಯಾ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಆರು ವರ್ಷಗಳಾದ್ರೂ ಕೂಡ ಇವತ್ತು ಒಂದು ಪಂಪ್ ಸೆಟ್ಗಳನ್ನ ಮೇಲ್ಭಾಗದ ಮುಖ್ಯ ನಾಲೆಯಿಂದ ತೆಗಿಲಿಕ್ಕೆ ಸರ್ಕಾರದ ಕೈಲಾಗ್ಲಿಲ್ಲ. ಅದು ಯಾವುದೇ ಸರ್ಕಾರ ಇರಲಿ, ಒಂದು ಪಂಪ್ ಸೆಟ್ಗಳನ್ನು ಕೂಡ ತೆಗಿಲಿಕ್ಕೆ ಆಗದಂತ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ಹರಿಹರದ ಕೊನೆಯ ಭಾಗಕ್ಕೆ ನೀರು ಸಿಗದೆ ಯಾವುದೇ ಯೋಜನೆಯಿಂದ ಹರಿಹರ ತಾಲೂಕಿಗೆ ಅನುಕೂಲ ಆಗ್ತಾ ಇಲ್ಲ. ಇನ್ನ ಈ ನಂಜುಂಡಪ್ಪ ವರದಿಯ ಪ್ರಕಾರ ಇವತ್ತು ಕೈಗಾರಿಕೆಯಲ್ಲೂ ಕೂಡ ನಮಗೆ ಇದು ಮುಂದುವರೆದ ತಾಲೂಕಾಗಿರೋದ್ರಿಂದ, ಕೈಗಾರಿಕಾ ಮುಂದುವರೆದ ತಾಲೂಕಾಗಿ ಘೋಷಣೆ ಮಾಡಿರೋದ್ರಿಂದ ಇವತ್ತು ಅನೇಕ ಸರ್ಕಾರದ ಯೋಜನೆಗಳಿಂದ ನಾವು ತಪ್ಪಿಸ್ಕೊಂಡಿದ್ದೀವಿ. ಆದ್ರೆ ಇವತ್ತು ಸರ್ಕಾರ ವಿಶೇಷ ಗಮನವನ್ನ ನೀಡಿ ದಾವಣಗೆರೆಯಲ್ಲಿ ಕೈಗಾರಿಕೆಯನ್ನ ಬೆಳೆಸಲಿಕ್ಕೆ, ಹರಿಹರ ತಾಲೂಕಿನಲ್ಲೂ ಕೈಗಾರಿಕೆಯನ್ನ ಬೆಳೆಸಲಿಕ್ಕೆ ತಾವು ಇವತ್ತು ಹರಿಹರದಲ್ಲಿ ಸುಮಾರು ಏಳ್ನೂರು ಎಕರೆ ಕೈಗಾರಿಕಾ ಅಭಿವೃದ್ಧಿ ಇವತ್ತು ಜಮೀನನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದೇ ರೀತಿ ದಾವಣಗೆರೆ ತಾಲೂಕಿನಲ್ಲಿ ಸುಮಾರು ಒಂದೂವರೆ ಸಾವಿರ ಎಕರೆ ಜಮೀನನ್ನ ಭೂ ಸ್ವಾಧೀನ ಪಡಿಸ್ತಕ್ಕಂತ ಒಂದು ಕಾರ್ಯಕ್ರಮ ಕೂಡ ಆರಂಭ ಆಗಿದೆ. ಇವತ್ತು ಇಲ್ಲೆಲ್ಲ ಉತ್ತಮವಾದಂತ ಕೈಗಾರಿಕೆಗಳು ಬರಬೇಕಾದ್ರೆ ಮೊದಲನೇದಾಗಿ ನಮ್ಮ ಹರಿಹರ ಮತ್ತು ದಾವಣಗೆರೆಯನ್ನ ಕೈಗಾರಿಕಾ ದೃಷ್ಟಿಯಿಂದ ಹಿಂದುಳಿದ ತಾಲೂಕೆಂದು ಪರಿಗಣಿಸಬೇಕಾಗಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ತೇನೆ. ಇವತ್ತು ನಂಜುಂಡಪ್ಪ ವರದಿ ಆದಾಗಿದ್ದ ಪರಿಸ್ಥಿತಿನೇ ಬೇರೆ, ಆದ್ರೆ ಈಗಿರ್ತಕ್ಕಂಥದ್ದು ದಾವಣಗೆರೆ ಮತ್ತು ಹರಿಹರದ ಪರಿಸ್ಥಿತಿ ಬೇರೆ. ಬಂಧುಗಳೇ, ಇವತ್ತು ಹರಿಹರದ ರೈತರು ಗೋಳಾಡ್ತಾ ಇರ್ತಕ್ಕಂಥದ್ದು, ಇವತ್ತು ಕಳೆದ ವರ್ಷ ಉತ್ತಮ ಮಳೆ ಆದ್ರೂ ಕೂಡ ಇವತ್ತು ನಮಗೆ ಕೊನೆ ಭಾಗಕ್ಕೆ ನೀರು ಮುಟ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಸರ್ಕಾರ ತಕ್ಷಣ ಮಧ್ಯಪ್ರವೇಶ ಮಾಡಿ ಏನು ಅಕ್ರಮ ಪಂಪ್ಸೆಟ್ ಮೂಲಕ ಇವತ್ತು ಏನು ನಮ್ಮ ನೀರನ್ನು ಪಡಿತಾ ಇದ್ದಾರೆ, ಮೇಲ್ಭಾಗದ ಭದ್ರಾವತಿಯವರು ಇರ್ಬೋದು, ಚನ್ನಗಿರಿಯವರು ಇರ್ಬೋದು, ಅದನ್ನ ತತ್ಕ್ಷಣ ಪೊಲೀಸರ ಸಹಾಯ ಪಡೆದು ರೆವಿನ್ಯೂ ಡಿ ಸಿಗಳಿಗೆ ಆ ಪಂಪ್ಸೆಟ್ಗಳನ್ನ ಎತ್ತಿಸ್ಲಿಕ್ಕೆ ತಾವು ಶಿಸ್ತಿನ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥ ಒತ್ತಾಯವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ ಬಂಧುಗಳೇ. ಅದರ ಜೊತೆ ಇವತ್ತು ಸರ್ಕಾರಕ್ಕೆ ಆ ಪಂಪ್ಸೆಟ್ ಅನ್ನ ಎತ್ತಿಸ್ಲಿಕ್ಕೆ ಆಗದೆ ಇದ್ರೆ ತಕ್ಷಣ ಇವತ್ತು ಹರಿಹರದ ಮೂಲಕ ಅನೇಕ ತಾಲೂಕಿಗೆ ಕುಡಿಯೋ ನೀರಿಗೋಸ್ಕರವಾಗಿ ಕೆರೆ ತುಂಬಿಸ್ಲಿಕ್ಕೆ ಇವತ್ತು ಹರಿಹರದ ತುಂಗಭದ್ರಾ ನದಿಯಿಂದ ಪೈಪ್ ಲೈನ್ ತೆಗೆದುಕೊಂಡು ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ನಮಗೆ ನೀರಿಲ್ಲ, ಆದ್ರೆ ಇವತ್ತು ಅನೇಕ ಕೆರೆ ತುಂಬುಗಳ ಯೋಜನೆ ಯಾವ ರೀತಿ ಸರ್ಕಾರ ಮಾಡ್ತಾ ಇದೆ, ಇವತ್ತು ಹರಿಹರದ ರೈತರು ಬಂಡೇಳುವ ಮುನ್ನ ತಾವು ಏತ ನೀರಾವರಿ ಮೂಲಕನಾದ್ರೂ ನಮಗೆ ಕೊನೆ ಭಾಗದ ರೈತರಿಗೆ ನೀರು ಕೊಡ್ತಕ್ಕಂತ ಒಂದು ಕೆಲಸವನ್ನ ಮಾಡಿ, ಅದು ಆಗದೆ ಇದ್ರೆ ಅಕ್ರಮ ಪಂಪ್ಸೆಟ್ಗಳನ್ನ ತೆರವಿಸ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಸರ್ಕಾರ ಮಾಡಬೇಕಾಗಿದೆ. ಇಲ್ಲಾಂದ್ರೆ ಹರಿಹರ ತಾಲೂಕಿನ ರೈತರು ಅನಿವಾರ್ಯವಾಗಿ ಹೋರಾಟ ಮಾಡೋದ್ರ ಮೂಲಕ ಈಗೇನು ಹರಿಹರ ತಾಲೂಕಿನಿಂದ ಹೋದಂತ ಪೈಪ್ ನಮ್ ರೈತರು ಕೇಳ್ತಾರೆ, ಇವತ್ತು ನಮ್ಗೆ ನೀರಿಲ್ಲ, ನಮಗೆ ಕುಡಿಯಕ್ ನೀರಿಲ್ಲ, ನಮ್ಮ ಜಮೀನುಗಳಿಗೆ ನೀರಿಲ್ಲ, ನಮ್ಮ ಕಣ್ಮುಂದೆ ನೂರಾರು ಕೆರೆಗಳು ತುಂಬುವ ಯೋಜನೆ ನಡೀತಾ ಇದೆ, ನಮಗೆ ಹೊಟ್ಟೆ ಉರಿಯತ್ತೆ ಅಂತಾರೆ. ಇನ್ನು ಕೆಲವು ರೈತರು ಕಳೆದ ತಿಂಗಳು ಸಭೆಯನ್ನ ಮಾಡಿ, ನಾವು ಸರ್ಕಾರ ನಮ್ಮ ಕೂಗಿಗೆ ಹೋಗಡದೆ ಇದ್ರೆ ಯಾವ ಪೈಪ್ ಲೈನ್ಗಳು ಇಲ್ಲಿಂದ ಹೋಗತ್ತೆ, ಯಾವ ಪೈಪ್ ಲೈನ್ಗಳ ಮೂಲಕ ತುಂಗಭದ್ರಾ ನದಿಯಿಂದ ನೀರನ್ನು ಎತ್ತುತ್ತೀವಿ, ಅದನ್ನು ಅದಕ್ಕೆ ನಾವು ಅಡ್ಡಿಪಡಿಸ್ತೀವಿ ಅಂತಕ್ಕಂಥ ಕೂಗು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನನಗೂ ಕೂಡ ನೋವಾಗ್ತದೆ. ಬಂಧುಗಳೇ, ಇವತ್ತು ಭದ್ರಾ ಕಾಲುವೆಯ ಅಕ್ವೆಡ್ ದಿಗ್ಗೇನಹಳ್ಳಿ ಬಳಿ ಅಕ್ವೆಡಕ್ ಒಡೆದೋಗಿದೆ. ಇವತ್ತು ನನಗೆ ತುಂಬಾ ನೋವಾಗ್ತದೆ. ಸನ್ಮಾನ್ಯ ಶ್ರೀ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣವಾಗಿ ಭದ್ರಾ ನಾಲೆ ಒಡೆದಿತ್ತು. ಇಡೀ ಸರ್ಕಾರ ತಮ್ಮ ಮನೆ ಕೆಲಸ ಅನ್ನೋ ರೀತಿಯಲ್ಲಿ ಮುಖ್ಯಮಂತ್ರಿಗಳ ಆದೇಶದಿಂದ ಇಡೀ ಸರ್ಕಾರ ನಿಂತಿದ್ದು ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ತಿಂಗಳಲ್ಲಿ ಆ ಬೃಹತ್ ಏನು ಹಾಳಾಗಿರ್ತಕ್ಕಂಥ ನಾಲೆಯನ್ನ ದುರಸ್ತಿ ಮಾಡಿದ್ದು ನಮ್ಮ ಕಣ್ಮುಂದೆ ಇದೆ. ಆದ್ರೆ ಇವತ್ತು ಒಂದು ಅಕ್ವಾಡೆಕ್ ಒಡೆದಿದೆ. ಆ ಅಕ್ವಾಡೆಕ್ ಕೂಡ ತಕ್ಷಣ ರಿಪೇರಿ ಮಾಡ್ಲಿಕ್ಕೆ ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಇವತ್ತು ಈ ಸರ್ಕಾರದಲ್ಲಿ ಅನೇಕ ಯೋಜನೆಗಳಿರ್ಬೋದು, ಆದ್ರೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತು ಏನು ಅನೇಕ ವರ್ಷಗಳಿಂದ ಇರ್ತಕ್ಕಂಥ ಜಲಾಶಯಗಳ ಒಂದು ಮೇಂಟೆನೆನ್ಸ್ಗೆ ಹಣವನ್ನ ಕೊಡದೆ ಹೋದ್ರೆ ಇವತ್ತು ಬಹಳಷ್ಟು ಅಣೆಕಟ್ಟುಗಳು ಮುಂದಿನ ದಿನದಲ್ಲಿ ಅನಾಹುತಕ್ಕೀಡಾಗ್ತದೆ. ಬಂಧುಗಳೇ, ನಾವು ನೋಡಿದೀವಿ, ಎರಡು ವರ್ಷಕ್ಕೊಮ್ಮೆ ತುಂಗಭದ್ರಾ ಜಲಾಶಯದ ನಾಲೆಗಳು ಒಡೆದೋಗಿ ಅನೇಕ ರೈತರಿಗೆ ಹಾಳಾಗೋದ್ರ ಜೊತೆಗೆ ನೀರು ಕೂಡ ವೇಸ್ಟ್ ಆಗ್ತಕ್ಕಂಥದ್ದು. ತುಂಗಭದ್ರಾ ಡ್ಯಾಮ್ನಲ್ಲಿ ಕಳೆದ ಬಾರಿ ಆ ಗೇಟ್ ಸ್ಟ್ರಕ್ ಆಗಿ, ಯಾಕಂದ್ರೆ ಬಹಳ ಹಳೆ ಕಾಲದ ಗೇಟ್ಗಳು ಗೇಟ್ ಸ್ಟ್ರಕ್ ಆಗಿ ಬಹಳಷ್ಟು ಅನಾಹುತ ಆಯ್ತು, ರೈತರಿಗೆ ನೀರಿನ ಕೊರತೆ ಆಯ್ತು. ಹಾಗಾಗಿ ಸರ್ಕಾರ ಎಲ್ಲಾ ಜಲಾಶಯಗಳ ಬಗ್ಗೆ ವಿಶೇಷ ಗಮನವನ್ನು ಇಡಬೇಕು, ನಾಲೆಗಳ ಅಭಿವೃದ್ಧಿಗೆ ವಿಶೇಷ ಗಮನವನ್ನು ಇಡಬೇಕು. ಇಲ್ಲದೆ ಹೋದ್ರೆ ಅನೇಕ ಜಲಾಶಯಗಳು ಮುಂದಿನ ದಿನದಲ್ಲಿ ತೊಂದರೆ ಆಗ್ತಕ್ಕಂಥದ್ದಿದೆ.
ಹರೀಶ್ ಅವರೇ, ಎರಡು ನಿಮಿಷದಲ್ಲಿ.
ಇದನ್ನ ಸರ್ಕಾರ ನಿಜವಾಗ್ಲೂ ಇವತ್ತು ನೀರಾವರಿಗೆ ಹೆಚ್ಚಿನ ಅನುದಾನವನ್ನ, ಹೊಸ ಯೋಜನೆಗೆ ನಾವು ಕೇಳ್ತಾ ಇಲ್ಲ ಬಂಧುಗಳೇ, ಹೊಸ ಯೋಜನೆಗಳಲ್ಲ ಅಧ್ಯಕ್ಷರೇ, ಈಗ ಇರ್ತಕ್ಕಂಥ ಜಲಾಶಯಗಳ ಗಳನ್ನ ಉಳಿಸ್ಕೋಬೇಕಲ್ಲ ನಾವು. ಆಕಸ್ಮಿಕವಾಗಿ ಜಲಾಶಯಗಳು ಒಡೆದೋದ್ರೆ, ಜಲ ಜಲಾಶಯಗಳು ಅನಾಹುತ ಆದ್ರೆ ಮುಂದೆ ಅದರ ಪರಿಣಾಮ ಏನು ಅಂತಕ್ಕಂಥದ್ದು ಯೋಚನೆ ಮಾಡಿ. ಹಾಗಾಗಿ ನಾನು ಈ ಸರ್ಕಾರಕ್ಕೆ ಸಂದರ್ಭದಲ್ಲಿ ಬರೀ ಭದ್ರಾ ಜಲಾಶಯ ಅಲ್ಲ, ಬರೀ ತುಂಗಭದ್ರಾ ಜಲಾಶಯ ಅಲ್ಲ, ಯಾವುದೇ ಹಳೆಯ ಜಲಾಶಯಗಳ ಬಗ್ಗೆ ಹೆಚ್ಚು ಗಮನ ಇಡಬೇಕು. ತಜ್ಞರನ್ನ ಕಳಿಸಿ ಆ ಜಲಾಶಯಗಳ ಗುಣಮಟ್ಟವನ್ನ ಪರೀಕ್ಷೆ ಮಾಡಬೇಕು. ಅದೇನಾದ್ರೂ ಅನಾಹುತ ಆಗ್ತಕ್ಕಂಥ ಸಂದರ್ಭ ಬಂದಲ್ಲಿ ಹೆಚ್ಚು ಆರ್ಥಿಕ ನೆರವನ್ನು ನೀಡೋದ್ರ ಮೂಲಕ ರೈತರನ್ನ ಉಳಿಸ್ಬೇಕು ಅಂತ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಅದರಲ್ಲೂ ಹರಿಹರ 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 ದಕ್ಷಿಣ ಮತ್ತು ಉತ್ತರ ಕರ್ನಾಟಕದ ಒಂದು ಮಧ್ಯ ಸ್ಥಾನದಲ್ಲಿ ಇರ್ತಕ್ಕಂಥದ್ದು.
ಆಯ್ತು ಹರೀಶ್ ಅವರೇ, ಮುಗಿಸ್ಬಿಡಿ ಮುಗಿಸ್ಬಿಡಿ ಇನ್ನ.
ಇವತ್ತು ಹರಿಹರ ಹೈದರಾಬಾದ್ನಿಂದ ಮಂಗಳೂರಿಗೆ ಹೋಗ್ತಕ್ಕಂಥದ್ದು, ಅನೇ ಬಿಜಾಪುರದಿಂದ ಮಂಗಳೂರಿಗೆ ಹೋಗ್ತಕ್ಕಂಥದ್ದು ಹರಿಹರದ ಮೂಲಕವೇ ಹೋಗ್ಬೇಕು. ಸಭಾಧ್ಯಕ್ಷರೇ, ಹೊಸಪೇಟೆಯಿಂದ ಶಿವಮೊಗ್ಗ ತನಕ ಇರ್ತಕ್ಕಂಥ ರಸ್ತೆ ನಿಜವಾಗ್ಲೂ ತುಂಬಾ ನೋವಾಗ್ತದೆ. ಅತಿ ಮುಖ್ಯವಾದಂತ ರಸ್ತೆ, ಯಾವ ಸರ್ಕಾರ ಕೂಡ ಆ ರಸ್ತೆಯ ಅಭಿವೃದ್ಧಿ ಬಗ್ಗೆ ಗಮನ ಹರಿಸದೇ ಇರ್ತಕ್ಕಂಥದ್ದು ಕೂಡ ಬಹಳ ನೋವಾಗ್ತದೆ.
ಓಕೆ ಓಕೆ ಆಯ್ತು,
ಅದ್ರ ಜೊತೆ ದಾವಣಗೆರೆಗೆ
ಮುಗಿಸಿ.
A R Krishnamurthy.
ದಾವಣಗೆರೆಗೆ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿನ ಅವಶ್ಯಕತೆ ಇದೆ. ನನಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಸರ್ಕಾರ ದಾವಣಗೆರೆಯಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ತಾ ಇಲ್ಲ ಅಂತೇಳಿ. ಅಲ್ಲಿ ಎರಡು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಇದೆ. ದಾವಣಗೆರೆಯಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡೋದ್ರಿಂದ ಆ ಮೆಡಿಕಲ್ ಕಾಲೇಜಿಗೆ ಸಿಗ್ಬೇಕಾದಂತ ವೈದ್ಯರು ಎಲ್ಲರೂ ಬಹಳಷ್ಟು ಹೆಚ್ಚಿನ ಪ್ರಮಾಣವಾಗಿ ದಾವಣಗೆರೆಯಲ್ಲಿದ್ದಾರೆ. ಇಷ್ಟು ಅನುಕೂಲ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ದಾವಣಗೆರೆ ಅನುಕೂಲ ಇದ್ರೂ ಕೂಡ ಯಾಕೆ ಯಾವುದೇ ಸರ್ಕಾರ ದಾವಣಗೆರೆಯಲ್ಲಿ ಮೆಡಿಕಲ್ ಕಾಲೇಜನ್ನ ಮಾಡ್ಲಿಕ್ಕೆ ಇಷ್ಟ ಪಡ್ತಾ ಇಲ್ಲ ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ಕಾಲದಲ್ಲಿ. ಇವತ್ತು ಸಿದ್ದರಾಮಯ್ಯನವರು ಬಡವರ ಪರ ಅಂತ ನಾವು ಹೇಳ್ತೀವಿ.
ಆಯ್ತು ಹರೀಶ್ ಅವರೇ, ಮುಕ್ತಾಯ ಮಾಡ್ರಿ.
ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ದಾವಣಗೆರೆಯಲ್ಲಿ ಗೌರ್ಮೆಂಟ್ ಕಾಲೇಜ್ ಮಾಡೋದ್ರ ಮೂಲಕ ಬಡವರಿಗೆ ಒಂದು ಒಳ್ಳೆಯ ಗೌರ್ಮೆಂಟ್ ಕಾಲೇಜ್ ದಾವಣಗೆರೆಯಿಂದ ಪ್ರಾರಂಭ ಮಾಡಿ ಬಡವರ ಪರವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಹೇಳ್ತೀವಿ.
Thank you, ಮುಗಿಸ್ಬಿಡಿ. ಎಸ್ ಕೃಷ್ಣಮೂರ್ತಿ, ಪ್ರಾರಂಭ ಮಾಡಿ ನೀವು.
ಅದ್ರ ಜೊತೆ ಕೊನೆ ಕೊನೆಯದಾಗಿ ಸಭಾಧ್ಯಕ್ಷರೇ, ಹರಿಹರ ತಾಲೂಕಿನ ಮಲೇಬೆನ್ನೂರು ಪುರಸಭೆ ಇವತ್ತು ಅತಿ ಬೇಗನೆ ಶೀಘ್ರವಾಗಿ ಬೆಳೀತಾ ಇರ್ತಕ್ಕಂಥ ಒಂದು ಪುರಸಭೆ. ಆ ಪುರಸಭೆಗೆ ಒಂದು ಗೌರ್ಮೆಂಟ್ ಡಿಗ್ರಿ ಕಾಲೇಜಿನ ಅವಶ್ಯಕತೆ ಇದೆ. ಹಾಗಾಗಿ ಸರ್ಕಾರ ಮಲೇಬೆನ್ನೂರು ಗೌರ್ಮೆಂಟ್ ಡಿಗ್ರಿ ಕಾಲೇಜನ್ನ ಕೂಡ ನೀಡಬೇಕಾಗಿ ಕೇಳ್ಕೊಳ್ತೇನೆ.
Yes, thank you.
ಇವತ್ತು ನನಗೆ ನನ್ನ ಜಿಲ್ಲೆಯ ಮತ್ತು ನಮ್ಮ ತಾಲೂಕಿನ ವಿಚಾರವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.
ಆ, ಮಾನ್ಯ ಅಧ್ಯಕ್ಷರೇ, ಅವಕಾಶ ಅವಕಾಶಕ್ಕಾಗಿ ತಮಗೆ ಧನ್ಯವಾದಗಳು ಅರ್ಪಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ವಿತ್ತ ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಇದುವರೆಗೂ ಕೂಡ ಹದಿನಾರು ಬಜೆಟ್ಗಳನ್ನು ಮಂಡಿಸುವ ಮೂಲಕ ಮೂಲಕ ದಾಖಲೆಯನ್ನು ನಿರ್ಮಿಸಿದ್ದಾರೆ ಅಂತ ಹೇಳಿ ತಪ್ಪಾಗ್ಲಾರದು. ಇಪ್ಪತ್ತು ಇಪ್ಪತ್ತೈದು ಮತ್ತು ಇಪ್ಪತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಗಾತ್ರವು ನಾಲ್ಕು ಕೋಟಿ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿಗಳ ಆಯವ್ಯಯವನ್ನು ಮಂಡಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಮುಂದಿನ ಸಾಲಿಗೆ ರಾಜ್ಯದ ವಿತ್ತೀಯ ಕೊರತೆಯನ್ನು ಮತ್ತು ಹೊಣೆಗಾರಿಕೆಗಳನ್ನು ಕರ್ನಾಟಕದ ಆರ್ಥಿಕ ಹೊಣೆಗಾರಿಕೆಯ ಅಧಿನಿಯಮದ ಮಾನದಂಡದಂತೆ ಪಾಲಿಸಿ ವಿತ್ತೀಯ ಶಿಸ್ತು ಕಾಯ್ದುಕೊಂಡಿರುತ್ತಾರೆ ಎಂದು ತಿಳಿಸಲು ನನಗೆ ಹೆಮ್ಮೆ ಅನಿಸ್ತಾ ಇದೆ ಮಾನ್ಯ ಅಧ್ಯಕ್ಷರೇ. ನಾವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಆರು ರೀತಿಯ ಆಯಾಮಗಳನ್ನು ಗುರುತಿಸಿ ಜನಪರ ಮಾನವೀಯ ಮೌಲ್ಯವುಳ್ಳ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರುತ್ತಾರೆ ಎಂದೇ ಭಾವಿಸಬಹುದಾಗಿದೆ ಮಾನ್ಯ ಅಧ್ಯಕ್ಷರೇ. ಒಂದನೇ ಆಯಾಮದ ಮುಖಾಂತರ ಕಲ್ಯಾಣ ಕಾರ್ಯಕ್ರಮಗಳು, ಜನಮೆಚ್ಚಿದ ಗ್ಯಾರಂಟಿ ಯೋಜನೆ ಜೊತೆಗೆ ಜನಪರತೆಗೂ ವಿಶೇಷ ಒತ್ತು ನೀಡಿರ್ತಕ್ಕಂಥದ್ದು. ಎರಡನೇ ಆಯಾಮದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಕೃಷಿ, ಒಂದಕ್ಕೊಂದು ಪೂರಕ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಮೂರನೇ ಆಯಾಮದಲ್ಲಿ ಅಭಿವೃದ್ಧಿ ಕೇಂದ್ರಿತ ಆಯಾಮ, ಆರ್ಥಿಕ ಬೆಳವಣಿಗೆಗಾಗಿ ಬಂಡವಾಳ ಮೇಲಿನ ವೆಚ್ಚಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ನಾಲ್ಕನೇ ಆಯಾಮದಲ್ಲಿ ನಗರ ಅಭಿವೃದ್ಧಿಗೆ ಆದ್ಯತೆ, ರಾಜ್ಯದ ರಾಜಧಾನಿ ಸಾಂಸ್ಕೃತಿಕ ನಗರಿ ಸೇರಿದಂತೆ ವಿಶೇಷವಾಗಿ ರಾಜ್ಯದ ಬೊಕ್ಕಸಕ್ಕೆ ಹೆಚ್ಚು ಕೊಡುಗೆ ನೀಡುವ ನಗರಗಳಿಗೆ ಅಭಿವೃದ್ಧಿಯ ಆದ್ಯತೆ ನೀಡತಕ್ಕಂಥದ್ದು ನಾವು ಕಾಣ್ತೇವೆ ಮಾನ್ಯ ಅಧ್ಯಕ್ಷರೇ.
ಐದನೇ ಆಯಾಮದಲ್ಲಿ ಹೂಡಿಕೆ, ಉದ್ಯೋಗ ಸೃಜನೆ, ಬಂಡವಾಳ ಸೆಳೆದು ಉದ್ಯೋಗವನ್ನು ಹೆಚ್ಚಿಸುವ ದೃಢ ಸಂಕಲ್ಪ ಹೊಂದಿರತಕ್ಕಂಥದ್ದು ನಾವು ಕಾಣ್ತೇವೆ. ಆರನೇ ಆಯಾಮದಲ್ಲಿ ಆಡಳಿತ ಸುಧಾರಣೆಗೆ ಆಡಳಿತದಲ್ಲಿ ಪಾರದರ್ಶಕತೆ, ದಕ್ಷತೆ ಹೆಚ್ಚಿಸಿ ಭ್ರಷ್ಟಾಚಾರ ನಿಗ್ರಹಕ್ಕೆ ಆದ್ಯತೆ ನೀಡತಕ್ಕಂಥದ್ದು ಕೂಡ ನಾವು ಕಾಣ್ತೇವೆ ಮಾನ್ಯ ಅಧ್ಯಕ್ಷ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಜನಪ್ರಿಯ ಗ್ಯಾರಂಟಿ ಯೋಜನೆ ನಡುವೆ ಇವತ್ತು ಆಶಾ ಕಾರ್ಯಕರ್ತರ, ಅಂಗನವಾಡಿ ಕಾರ್ಯಕರ್ತರ, ಅಂಗನವಾಡಿ ಸಹಾಯಕಿಯರ, ಬಿಸಿ ಊಟ ಸಿಬ್ಬಂದಿಗಳ, ಅತಿಥಿ ಶಿಕ್ಷಕರ, ಅತಿಥಿ ಉಪನ್ಯಾಸಕರ, ಕಲಾವಿದರ, ಕ್ರೀಡಾಪಟುಗಳ, ಸಂಕಷ್ಟದಲ್ಲಿರುವ ಪತ್ರಕರ್ತರ ಮತ್ತು ಅವರ ಕುಟುಂಬದವರ, ಅರ್ಚಕರ, ಪೊಲೀಸ್ ಸಿಬ್ಬಂದಿಗಳ ಆಹಾರ ಭತ್ಯೆ ಹಾಗೂ ಆರೋಗ್ಯ ಭತ್ಯೆಗಳ ಸಹಾಯಧನ, ಗೌರವಧನವನ್ನು ಹೆಚ್ಚಳ ಮಾಡಿ ಭರವಸೆಯನ್ನ ಇವರೆಲ್ಲರಿಗೂ ಕೂಡ ಮೂಡಿಸಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ ಬಯಸ್ತೇನೆ ಮಾನ್ಯ ಅಧ್ಯಕ್ಷ. ಅನುಗ್ರಹ ಯೋಜನೆ ಆಕಸ್ಮಿಕ ಸಾವನ್ನಪ್ಪಿದ ಜಾನುವಾರುಗಳ ಪರಿಹಾರದ ಮೊತ್ತವನ್ನ ಹೆಚ್ಚಳ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ವನ್ಯಜೀವಿ ದಾಳಿಯಿಂದ ಪ್ರಾಣಹಾನಿಗೆ ಒಳಗಾದವರಿಗೆ ಧನಾತ್ಮಕ ಧನ ಹೆಚ್ಚಳ ಮಾಡಿ ಹೊಸ ಬೆಳಕು ನೀಡಿರ್ತಕ್ಕಂಥದ್ದು. ಹಸು ಎಮ್ಮೆಗಳಿಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಹೆಚ್ಚಳ, ಕುರಿ ಮೇಕೆಗಳಿಗೆ ಐದು ಸಾವಿರದಿಂದ ಏಳುವರೆ ಸಾವಿರ ಹೆಚ್ಚಳ, ಕುರಿ ಮರಿಗಳಿಗೆ ಮೂರುವರೆ ಸಾವಿರದಿಂದ ಐದು ಸಾವಿರ ಹೆಚ್ಚಳ ಮಾಡಿರ್ತಕ್ಕಂಥದ್ದು ಕೂಡ ನಾವು ಈ ಸಂದರ್ಭದಲ್ಲಿ ನೋಡಬಹುದು ಮಾನ್ಯ ಅಧ್ಯಕ್ಷೆ. ಅಕ್ಕ ಕೆಫೆ, ಅಕ್ಕ ಸಹಕಾರಿ ಬ್ಯಾಂಕ್ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ಗಮನವಾದ ಗಮನವನ್ನು ಹರಿಸತಕ್ಕಂಥದ್ದು ನಾವು ಕಾಣ್ತೀವಿ ಮಾನ್ಯ ಅಧ್ಯಕ್ಷೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರುವಂತೆ ಶಿಕ್ಷಣದಿಂದ ಯಾರನ್ನು ವಂಚಿತರನ್ನಾಗಿ ಮಾಡಬಾರದು, ಇದು ದೇಶದ ಎಲ್ಲ ಜನರನ್ನು ತಲುಪಿಸಬೇಕು ಮತ್ತು ಶೋಷಿತ ವರ್ಗದವರು ಅದನ್ನು ಕನಿಷ್ಠ ವೆಚ್ಚದಲ್ಲಿ ಪಡೆಯುವಂತಿರಬೇಕು ಅಂತಕ್ಕಂಥ ಮಾತನ್ನ ಸಂವಿಧಾನದಲ್ಲಿ ಶಿಕ್ಷಣವು ದೇಶದ ಪ್ರತಿಯೊಬ್ಬ ಪ್ರಜೆಯ ಮೂಲತಃ ಹಕ್ಕಾಗಿ ನೀಡುವುದು ನಮ್ಮೆಲ್ಲರಿಗೂ ತಿಳಿದಿರತಕ್ಕಂಥ ವಿಚಾರ ಮಾನ್ಯ ಅಧ್ಯಕ್ಷರೇ. ಡಾಕ್ಟರ್ ಅಂಬೇಡ್ಕರ್ ಆಶಯದಂತೆ ಆಯವ್ಯಯದಲ್ಲಿ ಎಲ್ ಕೆ ಜಿಯಿಂದ ಪಿ ಯು ಸಿ ವರೆಗೆ ವಿದ್ಯಾರ್ಥಿಗಳ ಕಲಿಕೆ ಹಾಗೂ ಫಲಿತಾಂಶದ ದೃಷ್ಟಿಯಿಂದ ರೂಪಿಸಿರುವ ಹೊಸ ಯೋಜನೆಗಳಾದ ಕಲಿಕಾ ಚಿಲುಮೆ, ಗಣಿತ ಗಣಕ, ಓದು ಕರ್ನಾಟಕ, ಮರುಸಿಂಚನ, ಕಲಿಕಾ ದೀಪ, ಜ್ಞಾನ ಸೇತು, ವಿದ್ಯಾ ವಿಜೇತ ನಿರಂತರ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಕರ್ನಾಟಕವು ಶೈಕ್ಷಣಿಕವಾಗಿ ಹೊಸ ಮನ್ವಂತರ ಮುನ್ನುಡಿ ಬರಲಿದೆ ಎಂಬ ಭರವಸೆಯನ್ನು ನಾವು ಈ ಆಯೋಗದಲ್ಲಿ ಕಾಣಬಹುದು ಮಾನ್ಯ ಅಧ್ಯಕ್ಷರೇ. ಇವತ್ತು ವಿಶೇಷವಾಗಿ ನಮ್ಮ ಚಾಮರಾಜನಗರ ಜಿಲ್ಲೆ, ನಾವು ಗಡಿ ಜಿಲ್ಲೆ, ನಂಜುಂಡಪ್ಪ ಆಯೋಗದ ವರದಿ ಪ್ರಕಾರ ಇದು ತೀವ್ರ ಹಿಂದುಳಿದ ಜಿಲ್ಲೆ ಅಂತಕ್ಕಂಥದ್ದು ಕೂಡ ಹಣೆಪಟ್ಟಿಯಲ್ಲಿ ನಾವು ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಹದಿಮೂರು ಹದಿನೆಂಟರಲ್ಲಿ ಅಧಿಕಾರ ಸಂದರ್ಭದಲ್ಲಿ ಅನೇಕ ಜನಪರ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮಲ್ಲಿ ವಿಶೇಷವಾಗಿ ಮೆಡಿಕಲ್ ಕಾಲೇಜ್ ಅನ್ನ ಸ್ಥಾಪನೆ ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತು ಕೈಗಾರಿಕೆಗಳ ಸ್ಥಾಪನೆ ಕೆ ಎ ಡಿ ಪಿ ಮೊದಲನೇ ಹಂತವನ್ನು ಪ್ರಾರಂಭ ಮಾಡಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಿದ್ದಾರೆ. ಹಾಗೆ ಲಾ ಕಾಲೇಜನ್ನು ಪ್ರಾರಂಭ ಮಾಡತಕ್ಕಂಥ ಆ ಸಂದರ್ಭದಲ್ಲಿ ನಾವು ಕಾಣ್ತೇವೆ. ಆದ್ರೆ ಈ ಒಂದು ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚಿನ ಗಮನವನ್ನ ನಮ್ಗೆ ಹರಿಸಬೇಕಾಗಿತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ನಾವು ಬಹಳ ಭರವಸೆ ಇಟ್ಕೊಂಡಿದ್ವಿ. ಚಾಮರಾಜನಗರ ಜಿಲ್ಲೆನಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಮಾಡುವ ಮುಖಾಂತರ ವಿಶೇಷವಾದಂತ ತೀರ್ಮಾನವನ್ನು ಕೈಗೊಂಡು ನಮ್ಮ ಸಮಗ್ರ ಜಿಲ್ಲೆಯ ಅಭಿವೃದ್ಧಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ನಂಬಿಕೆ ವಿಶ್ವಾಸ ನಮ್ಮದಾಗಿತ್ತು. ಕಾರಣದಿಂದ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮುಂದೆ ಹೋಯಿತು. ಆದ್ರೆ ಮುಂದಾದ್ರೂ ಕೂಡ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಉತ್ತರವನ್ನು ಕೊಡ್ತಾರೆ ಆಯವ್ಯಯದ ವಿಚಾರದಲ್ಲಿ, ಆ ಸಂದರ್ಭದಲ್ಲಾದ್ರೂ ಕೂಡ ವಿಶೇಷವಾಗಿ ನಮ್ಮ ಜಿಲ್ಲೆ ಮಳೆ ಆಶ್ರಯಿಸಿದ ಪ್ರದೇಶ, ಲೇಟ್ ಮಾನ್ಸೂನ್ ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಸುವರ್ಣ ಚಿಕ್ಕೋಳೆ ಜಲಾಶಯ ಇರ್ಬೋದು, ಈ ಎಲ್ಲ ಮತ್ತು ಕಬಿನಿ ಮತ್ತು ಆ ಕಾವೇರಿಯ ಅಚ್ಚುಕಟ್ಟು ಪ್ರದೇಶದ ಭಾಗ ಇರ್ಬೋದು, ಈ ಎಲ್ಲದ ಸಮಗ್ರ ಅಭಿವೃದ್ಧಿಗೆ ಅನುದಾನ ವಿನಿಯೋಗ ಮಾಡಲಿಕ್ಕೆ ಈ ಬಜೆಟ್ ನಲ್ಲಿ ಎಲ್ಲೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಟ್ಟಿಲ್ಲ. ಹಿಂದೆ ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ಅವರು ನಮ್ಮ ಲೋಕಸಭಾ ಕ್ಷೇತ್ರದ ಎಂಟು ಶಾಸಕರನ್ನು ಒಳಗೊಂಡಂತ ಒಂದು ಸಭೆಯನ್ನು ಮಾಡಿದ್ರು. ಅಲ್ಲಿ ನಮಗೆ ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ, ವೆರಿ ಪೊಟೆನ್ಷಿಯಲ್ ಏರಿಯಾ ಅಂತಕ್ಕಂಥ ಮಾತುಗಳನ್ನ ಮಾನ್ಯ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ನೀರಾವರಿ ಸಚಿವರಾಗಿ ಅವರು ನಮಗೆ ಭರವಸೆಯನ್ನು ನೀಡಿ ಕನಿಷ್ಠ ಪಕ್ಷ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ನೂರಿಂದ ಇನ್ನೂರು ಕೋಟಿ ಅನುದಾನವನ್ನು ಕೊಡುವಂತ ತೀರ್ಮಾನವನ್ನ ನಾವು ಬೋರ್ಡ್ನಲ್ಲಿ ನಿರ್ಣಯ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ರು. ಇನ್ನೊಂದು ವಿಶೇಷವಾದಂತ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡುವಂಥದ್ದಕ್ಕೆ ಇಲಾಖೆ ಮುಖಾಂತರ ಪ್ರಸ್ತಾವನೆಯನ್ನು ಕೂಡ ಅವ್ರು ತರಿಸ್ಕೊಂಡಿದ್ದಾರೆ. ಸುಮಾರು ಐನೂರ ಐದು ಕೋಟಿ ರೂಪಾಯಿ ಅಂದಾಜು ಡಿ ಪಿ ಆರ್ ಮಾಡೋ ಮುಖಾಂತರ ಐನೂರ ಐದು ಕೋಟಿ ರೂಪಾಯಿ ಕೊಡದೇ ಇದ್ರೂ ಕೂಡ ಸಾಂಕೇತಿಕ ಒಂದು ನೂರು ಕೋಟಿ ವರ್ಷಕ್ಕೆ ನೀವು ಕೊಟ್ರೆ ವರ್ಷ ವರ್ಷ ಆ ಒಂದು ಕಾಮಗಾರಿಗಳನ್ನ ಪೂರೈಸಿ ಇವತ್ತು ಆ ಒಂದು ಅಚ್ಚುಕಟ್ಟು ಪ್ರದೇಶದ ಅಭಿವೃದ್ಧಿಗೆ ಇವತ್ತು ವಿನಿಯೋಗ ಮಾಡಲಿಕ್ಕೆ ಅವಕಾಶ ಆಗ್ತಿತ್ತು. ಆ ವಿಚಾರದಲ್ಲಿ ನಾನು ಮಾನ್ಯ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳ ನೀರಾವರಿ ಸಚಿವರ ಗಮನವನ್ನು ಸೆಳೆಸ್ತೇನೆ. ಉತ್ತರ ಕೊಡುವಂತ ಸಂದರ್ಭದಲ್ಲಿ ಇವಾಗ ಅನೇಕ ಕಡೆ ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ, ನಮ್ಮ ಗಡಿ ಜಿಲ್ಲೆಗೆ ಅವಕಾಶವನ್ನು ಕೊಟ್ಟಿಲ್ಲ. ಇವತ್ತಾದ್ರೂ ಕೂಡ ಅದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಆ ಒಂದು ಎಂಟು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ ನೀರಾವರಿ ಯೋಜನೆಗಳ ಸಮಗ್ರ ಅಭಿವೃದ್ಧಿಗೆ ಇವತ್ತು ಕನಿಷ್ಠ ನೂರು ಕೋಟಿಯಂತೆ ಎಂಟುನೂರು ಕೋಟಿ ಕೊಡುವಂತದ್ದು ಎಂಟು ಕ್ಷೇತ್ರಕ್ಕೆ, ಮತ್ತು ಡಿ ಪಿ ಆರ್ ಮುಖಾಂತರ ಪೈಲಟ್ ಪ್ರಾಜೆಕ್ಟ್ಗೆ ಐನೂರೈದು ಕೋಟಿ ಮುಖಾಂತರ ಕೊಡೋ ಮುಖಾಂತರ ನಮ್ಮ ಜಿಲ್ಲೆಯ ಸಮಗ್ರ ನೀರಾವರಿ ಅಭಿವೃದ್ಧಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ನಾನು ತಮ್ಮ ಮುಖಾಂತರ ಮಾಡಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷ. ಹಾಗೆ ನಮ್ಮ ಗಡಿ ಜಿಲ್ಲೆಯಲ್ಲಿ ಚುನಾವಣೆ ಪೂರ್ವ ಸ್ವತಂತ್ರ ಪೂರ್ವ ಸಾರಿ ಸ್ವತಂತ್ರ ಪೂರ್ವ ಅನೇಕ ರೇಷ್ಮೆ ಕಾರ್ಖಾನೆಗಳು ಪ್ರಾರಂಭ ಆಗಿದೆ ಬಿಫೋರ್ ಇಂಡಿಪೆಂಡೆನ್ಸ್. ಇವತ್ತು ರೇಷ್ಮೆ ಕಾರ್ಖಾನೆಗಳು ಅಲ್ಲಿ ಸಂತೆಮಳ್ಳಿ ಇರ್ಬೋದು, ಮಾಂಬಳ್ಳಿ ಇರ್ಬೋದು, ಮುಡಿಗುಂಡ ಇರ್ಬೋದು, ಹೊಸ ಅಂತಪುರ ಇರ್ಬೋದು, ಈ ಎಲ್ಲ ಭಾಗದಲ್ಲಿ ಇವತ್ತು ಕಾರ್ಖಾನೆಗಳು ಪ್ರಾರಂಭ ಆಗಿದೆ. ಇವತ್ತೇನಾಗಿದೆ ಅಲ್ಲಿ ಪ್ರೊಡಕ್ಷನ್ ಸ್ಟಾಪ್ ಆಗಿ ನಿವೃತ್ತಿ, ಸ್ಕಿಲ್ಡ್ ಲೇಬರ್ಸ್ ನಿವೃತ್ತಿ ಆಗಿ ಸಂದರ್ಭದಲ್ಲಿ ಆ ಸ್ಕಿಲ್ಡ್ ಲೇಬರ್ಸ್ ಯಾವ್ದಲ್ಲಿ ಈ ಬದಲಿ ನೌಕರನ ನೇಮಕ ಮಾಡದೆ, ಪ್ರೊಡಕ್ಷನ್ ಇಲ್ಲದೆ ಅಂಡರ್ ಲಾಸ್ ಆಗಿ ಇವತ್ತು ಆ ಎಲ್ಲ ಫಿಲೇಚರ್ಗಳು ಇವತ್ತಿನ ದಿವಸ ಮುಚ್ಚಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅದಕ್ಕೆ ಪುನಶ್ಚೇತನ ಕೊಡ್ತಕ್ಕಂಥ ರೀತಿಯಲ್ಲಿ ಆ ಸಮಗ್ರ ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟಂತ ಫಿಲೇಚರ್ಗಳ ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು, ಮಾರುಕಟ್ಟೆಗಳ ನವೀಕರಣ ಮಾಡ್ತಕ್ಕಂಥದ್ದು, ರೇಷ್ಮೆಯ ತರಬೇತಿ ಸಂಸ್ಥೆಯನ್ನ ಮತ್ತೆ ಪುನರ್ ಪ್ರಾರಂಭ ನಡೆಸುವಂಥದ್ದು, ಹೀಗೆ ರೇಷ್ಮೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇವತ್ತು ಅವಕಾಶವನ್ನ ತಾವು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಮನವಿ ಅಂತ ಮುಖಾಂತರ ನಾನು ಕೇಳ್ಕೊಳ್ತೇನೆ ಮಾನ್ಯ ಅಧ್ಯಕ್ಷರು. ರೇಷ್ಮೆ ಇಲಾಖೆಯ ಶೂನ್ಯ ಬಡ್ಡಿ ದರದ ನೆರವಿನ ಯೋಜನೆ ಬಿಚ್ಚಣಿಕೆಗೆ ಸುಮಾರು ಶೇಕಡ ತೊಂಬತ್ತು ದರದಲ್ಲಿ ಪ್ರತ್ಯೇಕ ಸ್ಥಳ ಗುರುತಿಸಿ ಅವರಿಗೆ ನಿವೇಶನವನ್ನು ಹಂಚತಕ್ಕಂಥದ್ದಕ್ಕೆ ಅವಕಾಶ ಆಗಬೇಕು. ಇವತ್ತು ರೇಷ್ಮೆ ಕಾರ್ಖಾನೆ, ರೇಷ್ಮೆ ಬಿಚ್ಚಣಿಕೆ ತರಬೇತಿ ಹಾಗೂ ಉತ್ಪಾದನಾ ಕೇಂದ್ರಗಳ ಪುನಶ್ಚೇತನಗೊಳಿಸ್ತಕ್ಕಂಥದ್ದು ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ ಅವಕಾಶವನ್ನ ತಾವು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದು. ಮತ್ತು ರೇಷ್ಮೆ ಬೆಳೆಗಾರರಿಗೆ ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ವರ್ಗ ಇರ್ಬೋದು, ಹಿಂದುಳಿದ ಅಲ್ಪವರ್ಗ ಇರ್ಬೋದು, ಅಲ್ಪಸಂಖ್ಯಾತ ಏನು ಈ ಒಂದು ಕಸಬನ್ನು ಮಾಡ್ತಾರೆ ಅವರಿಗೆ ಒಂದು ಕೋಟಿಯಿಂದ ಎರಡು ಕೋಟಿ ಅನುದಾನ ಕಲ್ಪಿಸಿಕೊಟ್ಟು ಅವರಿಗೆ ಹೆಚ್ಚಿನ ಉತ್ತೇಜನ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ತಮ್ಮ ಮುಖಾಂತರ ನಾನು ಮಾಡ್ಕೊಳ್ತಾ, ಇವತ್ತು ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಏನು ಹೊಸ ವಿಶ್ವವಿದ್ಯಾಲಯ ಪ್ರಾರಂಭ ಆಯಿತು, ಚಾಮರಾಜನಗರದಲ್ಲೂ ಕೂಡ ಒಂದು ವಿಶ್ವವಿದ್ಯಾಲಯ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಈಗಾಗಲೇ ಘನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉನ್ನತ ಸಚಿವ, ಉನ್ನತ ಶಿಕ್ಷಣ ಸಚಿವ ಸುಧಾಕರ್ ಅವರು ಆ ವಿಚಾರದಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಶಿಕ್ಷಣ ಸಚಿವರಿಗೆ ಅದು ಉಳಿಸಿ ಬೆಳೆಸುವಂತದ್ದಕ್ಕೆ ಒಂದು ತೀರ್ಮಾನ ಕೈಗೊಂಡು
ಕೃಷ್ಣಮೂರ್ತಿ, ಇನ್ನು ಎಷ್ಟು ನಿಮಿಷ?
ವಿಶೇಷವಾಗಿ ಯಾಕಪ್ಪ
ಇನ್ನೊಂದು ಎರಡು ನಿಮಿಷದಲ್ಲಿ ಮುಗ್ ಎರಡು ನಿಮಿಷದಲ್ಲಿ ಮುಗಿಸು.
ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ five minutes
Two minutes.
ಮಾನ್ಯ ಅಧ್ಯಕ್ಷರೇ, ಹಾಗೆ ನಮ್ಮಲ್ಲಿ ಒಂದು ಬೇಡಿಕೆ ಇತ್ತು, ಆ ಹೊಸ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಶ್ವವಿದ್ಯಾಲಯದಿಂದ ನಮ್ ನಾಮಕರಣ ಮಾಡಬೇಕು ಅಂತ.